ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಶ್ರೀ ಸಿದ್ಧಾರೂಢ ಅಜ್ಜನ ಪಾದಗಳಿಗೆ ನಮಸ್ಕರಿಸುತ್ತಾ ನಾವಿವತ್ತ ಶ್ರೀ ಸಿದ್ಧಾರೂಢ ಕಥಾಮೃತದ ನಲವತ್ತೆಂಟನೆಯ ಅಧ್ಯಾಯವನ್ನ ಪ್ರಾರಂಭ ಮಾಡೋಣ. ಪಠಿಸಿ ಸಿದ್ಧ ಚರಿತ್ರವನು ಏಳೇ ದಿನಗಳೊಳು ಪ್ರೇಮದಿ, ಕಠಿಣತರ ಭೂತದ ಮಹಾಬಾಧೆಯ ಕಳೆಯುತತಿ ಸುಲಭದಿ, ಮರಣ ಹೊಂದಿದ ಬಾಲೆಯನು ಸದ್ಗುರು ವಿಭೂತಿ ಪ್ರಭಾವದಿ, ಕರುಣೆಯಿಂದಲಿ ಬದುಕಿಸಿದ ಸನ್ಯಾಸಿ ಬಂದತಿ ತವಕದಿ ತವಕದಿ. ಸಿದ್ಧಾರೂಢ ಅಜ್ಜನೇ, ಬ್ರಹ್ಮಾನಂದ ಅವಿನಾಶಿಯಾಗಿರುವಂಥ ನೀನು ಸಿದ್ಧ ರೂಪದಿಂದ ಅವತರಿಸಿರ್ತಿ. ಜೀವನ ಅಜ್ಞಾನ ರಾತ್ರಿಯನ್ನ ಕಳೆದ ಆತನನ್ನ ಜ್ಞಾನ ಪ್ರಕಾಶದಲ್ಲಿಟ್ಟು ಬಿಡ್ತಿ. ಸದ್ಗುರುವಿನ ಹೊರತು ಜೀವನು ಅಸಹಾಯನಾಗಿದ್ದಾನ. ಶಾಸ್ತ್ರಗಳನ್ನ ಪಠಿಸಿದ್ರೂ ಸತ್ಯಾರ್ಥವು ತಿಳಿಯಲಾಗ್ದು. ಬ್ರಹ್ಮ ಭಾವವು ಹ್ಯಾಂಗ ಹೊಂದತಕ್ಕದ್ದಂತೇಳಿ ಆ ಸದ್ಗುರು ದೇವನೇ ಹೇಳಬೇಕಾಗಿರ್ತದ. ಸದ್ಗುರುವಿನ ವಿನಃ ಬೇರೆ ಗತಿಯೇ ಇಲ್ಲ. ಅವನನ್ನ ಕುರಿತು ಶರಣ ಹೋಗದಿದ್ರ ವ್ಯುತ್ಪತ್ತಿ ವ್ಯರ್ಥವೇ ಸರಿ. ಸದ್ಗುರು ಮೂರ್ತಿಯು ಒಲಿಯದಿದ್ರ ಇಹ ಪರದ ಸಂಪತ್ತಿಯಾದ್ರೂ ನಿರುಪಯೋಗವಾಗಿರ್ತದ. ಆ ಸದ್ಗುರುವನ್ನ ಸದ್ಭಾವದಿಂದ ನಮಿಸಿದ್ರ ಸಂಸಾರ ಚಿಂತೆಯು ಸಮೂಲ ನಾಶ ಆಗ್ತದ. ಮತ್ತ ಎಲ್ಲ ಅಹಮ್ಮಮತೆಯು ಲಯವಾಗಿ ಮುಕ್ತಿ ಕಾಂತೆಯೇ ವರಿಸ್ತಾಳ. ಸದ್ಗುರು ರಾಯನನ್ನ ಮರೆಯುವಂಥವರಿಗೆ ಸರ್ವ ಪ್ರಕಾರದ ವಿಪತ್ತಿಗಳು ಸಂಸಾರದಲ್ಲಿ ಪ್ರಾಪ್ತ ಆಗ್ತವ. ಆಮೇಲೆ ಅವರು ಸದ್ಗುರುವನ್ನ ಕುರಿತು ಶರಣು ಹೋಗುವರು. ಇರಲಿ ಸ್ನೇಹಿತರೆ, ಈಗ ಚರಿತ್ರ ಕಥನವನ್ನ ಕೇಳುವಂಥವರಾಗ್ರಿ. ಸದ್ಗುರು ರಾಯನ ಚರಿತ್ರವು ಶ್ರವಣಕ್ಕೆ ಬಹುಮಧುರವಾದದ್ದು. ಕೇಳಕ ಬಹಳ ಮಧುರ ಆಗಿರ್ತದೆ. ಇಷ್ಟೇ ಅಲ್ಲ, ಅದನ್ನ ಕೇಳುವುದ್ರಿಂದ ಭವಬಂಧನವು ಹರಿದು ಹೋಗಿ ಜೀವನು ನಿತ್ಯಾನಂದನವನ್ನ ನಿತ್ಯಾನಂದವನ್ನ ಭೋಗಿಸ್ತಾನ. ಬಾಗಲಕೋಟೆ ಎಂಬ ನಗರದೊಳಗ ಶ್ರೀಮಂತ ಎಂಬ ಹೆಸರಿನ ಒಬ್ಬ ಗೌಡನಿದ್ದ. ಆತನಿಗೆ ಬಹಳ ದ್ರವ್ಯ ಇತ್ತು. ದ್ರವ್ಯ ಅಂದ್ರೆ ಸಂಪತ್ತು ಬಹಳ ಇತ್ತು. ಆದ್ರ ದೇವರನ್ನ ಭಜಿಸುತ್ತಿದ್ದಿಲ್ಲ. ಆತನು ರಾತ್ರಿ ಹಗಲು ದೊಡ್ಡ ವ್ಯವಹಾರದ ಚಿಂತೆ ಮಾಡ್ತಿದ್ದ. ಜನರಿಂದ ಕೊಡತಕ್ಕೊಳ್ಳುವುದರ ಧ್ಯಾನವೇ ಅವನಿಗೆ ಯಾವಾಗಲೂ ಇರ್ತಿತ್ತು.
ಆತನ ಮಗಳು ರುಕ್ಮಿಣಿ ಎಂಬವಳು ಬಹಳ ಸುಲಕ್ಷಣೆ ಮತ್ತ ಸದ್ಗುಣಮಣಿ ಇರ್ತಾಳ. ಆದರೆ ಇವಳಿಗೆ ಒಂದು ಭೂತ ಬಾಧೆ ಇರುವುದರಿಂದ ತಾಯಿ ತಂದೆಯವರಿಗೆ ಇದೊಂದು ದೊಡ್ಡ ಚಿಂತೆ ಆಗಿತ್ತು. ಒಮ್ಮೆ ಭೂತ ಬಂದ ರುಕ್ಮಿಣಿಯು ಏನಾದರೂ ಬಡಬಡಿಸಿ ತನಗೆ ವಿವಾಹ ಮಾಡುವುದಿಲ್ಲ ಅಂಥೇಳಿ ತಂದೆ ತಾಯಿಗಳಿಗೆ ಭಯ ಕತ್ತಿತ್ತು. ಅವಳ ಈ ಸ್ಥಿತಿಯನ್ನ ನೋಡಿ ಶ್ರೀಮಂತನು ಬಹಳ ಚಿಂತಾಕ್ರಾಂತನಾಗಿದ್ದಾಗ ಅಕಸ್ಮಾತ್ ಅಲ್ಲಿಗೆ ಅಂಕಲಕೋಟೆ ಶರಣಪ್ಪ ಬರ್ತಾನೆ. ಆತ ಸಿದ್ಧಾರೂಢರ ನಿಕಟ ಭಕ್ತನಿದ್ದ. ಸದ್ಗುರು ಕೀರ್ತಿಯನ್ನ ಊರೂರುಗಳಲ್ಲಿ ಕೀರ್ತನ ಮಾಡಿ ಪಸರಿಸ್ತಿದ್ದ. ಶ್ರೀ ಸಿದ್ಧರ ಕೀರ್ತಿಯ ವಿನಃ ಜನರಿಗೆ ಮತ್ತೊಂದು ಹೇಳಾಕತ್ತಿರ್ಲಿಲ್ಲ, ಮತ್ತೊಂದು ಹೇಳ್ತಿರ್ಲಿಲ್ಲ. ರುಕ್ಮಿಣಿಯನ್ನ ನೋಡಿ ಶರಣಪ್ಪನು ಶ್ರೀಮಂತನಿಗೆ ಹೇಳ್ತಾನ, ಇವಳ ದೆಸೆಯಿಂದ ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಇವಳು ಏಳು ದಿನ ತನಕ ಸಿದ್ಧ ಚರಿತ್ರವನ್ನ ಪಠಿಸಿದ್ದ ಆದ್ರ ಅದರಿಂದ ಸರ್ವ ಪೀಡೆಗಳು ನಿವಾರಣ ಆಗ್ತವ. ನಿತ್ಯ ಸಿದ್ಧ ಸ್ಮರಣೆಯನ್ನ ಮಾಡಬೇಕು ಮತ್ತ ಆತನ ಪಾದೋದಕವನ್ನ ಸೇವಿಸಬೇಕು. ಈ ಪ್ರಕಾರ ಮಾಡಿದ್ದ ಆದ್ರ ನಿಶ್ಚಯವಾಗಿ ಬಾಧೆಯು ನಿವಾರಣ ಆಗ್ತದ ಅಂತೇಳಿ ಅಂದದ್ದನ್ನ ಕೇಳಿ ಶ್ರೀಮಂತನು ಬಹಳ ದ್ರವ್ಯವನ್ನ ಖರ್ಚು ಮಾಡದೆ, ಅಂದ್ರ ಬಹಳ ಹಣವನ್ನ ಖರ್ಚು ಮಾಡದೆ, ಅನೇಕ ಮಂತ್ರ ತಂತ್ರಗಳನ್ನ ಯೋಜಿಸಿದೆ ಬಹಳ ದೇವರಿಗೆ ಹರಕೆ ಬೇಡಿಕೊಂಡ. ಆದ್ರ ಅದೆಲ್ಲವೂ ನಿಷ್ಫಲ ಆಯಿತು. ಇಷ್ಟರಿಂದ ಗುಣ ಸಿಕ್ಕದಿರುವಾಗ ಒಂದು ಪುಸ್ತಕ ಓದಿದ ಮಾತ್ರದಿಂದ ಏನಕ್ಕೇತಿ ಅಂತ ಹೇಳಿ ಅಂದದ್ದನ್ನು ಕೇಳಿ ಆತನನ್ನ ಕುರಿತಂತಾನ ಶರಣಪ್ಪ, ಎಲೈ ಶ್ರೀಮಂತನೇ, ಶ್ರೀ ಸಿದ್ಧಾರೂಢರ ಮಹಿಮೆ ನಿನಗ ಗೊತ್ತಿಲ್ಲ. ಅದು ಅಗಾಧವಾಗೈತಿ, ನಿರುಪಮವಾಗೈತಿ. ಅದರ ಪ್ರಭಾವಕ್ಕ ಸೀಮೆ ಇಲ್ಲ. ಇದರ ಪ್ರತೀತಿಯು ನಮಗ ಪ್ರತ್ಯಕ್ಷ ಅನುಭವಕ್ಕ ಬಂದಿರ್ತದ. ಉಣಕಲ್ಲಿನೊಳಗ ಇಬ್ಬರು ಹೆಣ್ಮಕ್ಳಿಗೆ ಇದಕ್ಕೂ ವಿಶೇಷ ಭೂತ ಬಾಧೆ ಇತ್ತ. ಸಿದ್ಧನಾಮ ಮತ್ತ ಕೀರ್ತಿಯ ಶ್ರವಣ ಮಾಡಿದಾಕ್ಷಣ ಭೂತಗಳು ನಿಶೇಷವಾಗಿ ಬಿಟ್ಟು ಹೋದವು. ಸದ್ಭಾವದಿಂದೊಡಗೂಡಿ ಏಳು ದಿನ ಸದ್ಗುರು ನಾಮವನ್ನ ಜಪಿಸ್ತಿದ್ದ ಆತನ ಕೀರ್ತಿಯನ್ನ ಶ್ರವಣ ಮಾಡುವುದರಿಂದ ಎಂಥ ಕಠಿಣ ಭೂತವಾದ್ರೂ ಬಿಟ್ಟು ಹೋಗ್ತದ ಅಂಥೇಳಿ ಹೇಳಿದ್ದನ್ನ ಕೇಳಿ ಶ್ರೀಮಂತನು ಅಂತಾನ, ಹಾಗಾದ್ರ ರುಕ್ಮಿಣಿಯು ಚರಿತ್ರೆಯನ್ನ ಓದ್ಲಿ, ಪಾದೋದಕಕ್ಕ ಹೆಂಗ ಮಾಡ್ಲಿ ಅಂತೇಳಿ ಕೇಳ್ತಾನೆ. ವ್ಯವಹಾರ ದಶೆಯಿಂದ ಸಿದ್ಧಾರೂಢರ ಸ್ಥಾನಕ್ಕೆ ಹೋಗಿ ಅವರ ದರ್ಶನ ಮಾಡಿಕೊಳ್ಳಲಿಕ್ಕ ನನಗ ವೇಳೆ ಸಿಗುವುದಿಲ್ಲ, ನನಗ ಅಲ್ಲಿ ಹೋಗಿ ಬೆಟ್ಟಾಗ ಟೈಮ್ ಇಲ್ಲ. ಹಾಗಾದ್ರ ಹುಬ್ಬಳ್ಳಿಗೆ ಒಬ್ಬ ಮನುಷ್ಯನನ್ನ ಕಳುಹಿಸಿ ಪಾದೋಕನ ಪಾದೋದಕವನ್ನ ತರಿಸ್ತೇನೆ ಅಂತೇಳಿ ಹೇಳ್ತಾನೆ.
ಶರಣಪ್ಪನು ಒಂದು ಚರಿತ್ರವನ್ನ ರುಕ್ಮಿಣಿಯ ಕೈಯಲ್ಲಿ ಕೊಟ್ಟ ಸಿದ್ಧನಾಮದ ಘೋಷಣೆಯನ್ನ ಮಾಡಿದ. ಅದನ್ನ ಕೇಳಿದ ಕೂಡಲೇ ಅವಳಿಗೆ ದೇಹದ ಮೇಲೆ ಸ್ಮೃತಿ ಬಂದ ತನ್ನ ತಂದೆಯನ್ನ ಕುರಿತಂತಾಳ, ಈ ಭಜನವು ನನಗ ಬಹಳ ಸುಖಕರವಾಗಿ ಕಾಣಿಸ್ತದ, ಅದನ್ನ ಕೇಳಿ ನನಗ ಬಹಳ ಸಂತೋಷ ಆಯ್ತು, ಅದನ್ನ ನಾನು ಸರ್ವದಾ ಮಾಡ್ತಿರ್ತೇನೆ ಅಂತೇಳಿ ಅಂತಾಳ. ಆಮೇಲೆ ಶರಣಪ್ಪನು ರುಕ್ಮಿಣಿಗೆ, ನೀನು ಇದೇ ನಾಮದಿಂದ ನಿತ್ಯ ಭಜನೆ ಮಾಡ್ತಿರು, ಇದರಿಂದ ನಿನಗಿರುವ ಎಲ್ಲಾ ಬಾಧೆಯು ಹೋಗ್ತದ, ಮತ್ತ ತಿರುಗಿ ಬರುದಿಲ್ಲ ಅಂಥೇಳಿ ಅವಳ ಕಿವಿಯೊಳಗ ಆ ನಾಮ ಮಂತ್ರವನ್ನ ಉಪದೇಶಿಸಿದ. ಮತ್ತ ಚರಿತ್ರ ಪಠಣವನ್ನ ಮಾಡ್ಲಿಕ್ಕೂ ಹೇಳಿದ. ಇದರಿಂದ ಇವಳ ಮನಸ್ಸಿಗೆ ಬಹಳ ಆನಂದ ಆಗಿ ಇದೇ ಪ್ರಕಾರ ನಾ ನಡಿತೇನಿ ಅಂಥೇಳಿ ಹೇಳ್ತಾಳ. ಶರಣಪ್ಪನು ಹಿಂಗ ಅವಳಿಗೆ ಉಪದೇಶವನ್ನ ಮಾಡಿ ಅಲ್ಲಿಂದ ಹೊರಟು ಹೋದ. ಶ್ರೀಮಂತನು ಸದ್ಗುರು ಪಾದ ತೀರ್ಥಕ್ಕೋಸ್ಕರ ಹುಬ್ಬಳ್ಳಿಗೆ ಒಬ್ಬ ಮನುಷ್ಯನನ್ನ ಕಳುಹಿಸ್ತಾನ. ತೀರ್ಥವು ಬರುತ್ತಲೇ ಅದನ್ನ ರುಕ್ಮಿಣಿಗೆ ಕೊಟ್ಟ. ಅದರ ಸೇವನೆಯಿಂದ ಅವಳ ಮನಸ್ಸು ಪೂರ್ಣ ಸ್ವಚ್ಛವಾಗಿ ಚರಿತ್ರ ಪಠಣವನ್ನ ನಿತ್ಯ ಸಪ್ರೇಮ ನಾಮಸ್ಮರಣೆಯನ್ನ ಆರಂಭಿಸ್ತಾಳ. ಇದರಿಂದ ಭೂತವು ಸ್ಥಾನ ಬಿಟ್ಟು ಹೋಗ್ತದ, ಪುನಃ ಅವಳ ಕಡೆಗೆ ಬರಲೇ ಇಲ್ಲ. ಪೂರ್ವದಲ್ಲಿ ಅನುದಿನ ರುಕ್ಮಿಣಿಗೆ ಭೂತ ಸಂಚಾರ ಆಗ್ತಿತ್ತು. ಈಗ ಏಳು ದಿನಗಳ ತನಕ ಅದರ ವರ್ತಮಾನವೇ ಇದ್ದಿಲ್ಲ. ಶ್ರೀಮಂತನಿಗಾದರೂ ಬಹು ಆನಂದ ಆಗಿ, ಆಹಾ, ಚರಿತ್ರ ಪಠನವು ಸುಖಕರ ಆಯಿತು, ಈಗ ಸರ್ವರಲ್ಲಿಯೂ ಅಭೇದ ಭಾವನೆಯಿಂದ ವರ್ತಿಸುವ ಆ ಸದ್ಗುರು ಸಿದ್ಧಾರೂಢರ ಪಾದದರ್ಶನ ಪಡೆದುಕೋಬೇಕು. ನನಗವರ ಮೇಲೆ ಶ್ರದ್ಧೆ ಇರಲಿಲ್ಲ, ಆದರೂ ನಮ್ಮ ಆಪತ್ತನ್ನ ಪರಿಹಾರ ಮಾಡಿದರು. ಈಗ ರುಕ್ಮಿಣಿಯನ್ನ ಕರೆದುಕೊಂಡ ಆತನ ಪಾದಕ್ಕ ಶರಣು ಹೋಗ್ಬೇಕು ಅಂತೇಳಿ ಅಂತಾನ. ಚರಿತ್ರ ಪಠನ ಮುಗೀತು. ಆದ್ರ ಕಾಲಕರ್ಮ ವಶವಾಗಿ ಏನು ಆಯ್ತಂದ್ರ, ಮಧ್ಯಾಹ್ನ ಕಾಲದಲ್ಲಿ ರುಕ್ಮಿಣಿಯು ಅಶ್ವತ್ಥದ ಕಟ್ಟೆಯ ಮೇಲೆ ಕುಳಿತಿದ್ಲು. ಆ ಕಟ್ಟೆಯು ಉನ್ನತವಾಗಿದ್ದ ಅಲ್ಲಿಂದ ರುಕ್ಮಿಣಿಯು ಕೆಳಗೆ ಇಳಿಯುತ್ತಿರುವಾಗ ಅಕಸ್ಮಾತಾಗಿ ಮಸ್ತಕ ಭ್ರಮಣವಾಗಿ ಕಲ್ಲಿಗೆ ಅಪ್ಪಳಿಸಿದಂತೆ ಬಿದ್ಲು. ತಲೆಯು ಕಲ್ಲಿಗೆ ಬಡೆದ ದರದರನೆ ರಕ್ತ ಹರಿಯಿತು. ಆಗ ತಂದೆಯು ಓಡಿ ಬಂದ ನೋಡುವಾಗ ಅವಳ ಪ್ರಾಣ ಹೋಗಿತ್ತು. ಇದನ್ನು ನೋಡಿ ಬಹು ದುಃಖದಿಂದ ಆತ, ಹೇ ಸಿದ್ಧಾರೂಢನೇ, ಏನ್ ಮಾಡಿದಿ? ನಿನ್ನ ಕೃಪೆಯಿಂದ ಭೂತ ದೂರ ಆಯ್ತು, ಆದ್ರ ಕೂಡಲೇ ನನ್ನ ಮಗು ಹೋಯಿತು. ಇದು ನಿನ್ನ ಕೀರ್ತಿಗೆ ಒಳ್ಳೆಯದಲ್ಲ. ನಿನ್ನ ಮೇಲೆ ನನ್ನ ಶ್ರದ್ಧೆ ಇರಲಿಲ್ಲ, ಆದರೂ ನಮ್ಮ ಆಪತ್ತನ್ನ ಪರಿಹರಿಸಿದಿ. ಈಗ ನನ್ನ ಪ್ರಿಯ ಪುತ್ರಿಯ ಸಾಯುವುದರಿಂದ ಈಗ ನನ್ನ ಪ್ರಿಯ ಪುತ್ರಿಯು ಸಾಯುವುದರಿಂದ ನಿನ್ನ ಕೀರ್ತಿಗೆ ಬಾಧೆ ಬಂತು. ನಿನ್ನ ನಾಮವನ್ನ ಜಪಿಸುತ್ತಾ ನಿನ್ನ ಚರಿತ್ರವನ್ನ ಪಠಿಸ್ತಾ ಇದ್ದ, ಅದು ಮುಗಿದ ಕೂಡಲೇ ಹುಡುಗಿ ತೀರ್ಕೊಂಡ್ಲು ಅಂಥೇಳಿ ಜನರ ಅಂತಾರ. ಈ ಕಳಂಕ ಯಾರಿಗೆ ಹತ್ತತಿ? ನೀ ಒಂದು ವೇಳೆ ಈಗ ಸುಮ್ಮನೆ ಇದ್ದ ನನ್ನ ಈ ಮಗಳನ್ನ ಸಾಯ್ಲಿಕ್ಕ ಬಿಟ್ರ ನಿನ್ನ ಭಕ್ತಿ ಮಾಡುತ್ತಲೇ ಸಾಯುತ್ತಾರ ಅಂಥೇಳಿ ಜನರು ಅಂತಾರ. ಆದ್ದರಿಂದ ಹೇ ದಯಾಳುವೆ, ಬೇಗನೆ ಓಡಿ ಬಂದ ನಿನ್ನ ಬಿರುದನ್ನ ರಕ್ಷಿಸು ತಂದೆ. ನಿನ್ನನ್ನ ಕುರಿತು ಶರಣು ಬಂದಿದ್ದ ಈ ಮಗಳನ್ನ ಕಾಲನ ಕೈಯಲ್ಲಿ ಕೊಡಬೇಡ ಅಂತೇಳಿ ದೀರ್ಘ ಸ್ವರದಿಂದ ಶ್ರೀಮಂತನು ಅಳಾಕತ್ತಿದ್ದ. ಅಲ್ಲಿ ಒಬ್ಬ ಸಾಧುವು ಪ್ರಾಪ್ತನಾಗ್ತಾನ. ಆತನ ಶಾಂತವಾದ ಮುಖವನ್ನ ನೋಡಿದಾಕ್ಷಣ ಶ್ರೀಮಂತ ಸ್ತಬ್ಧನಾಗಿ ನಿಲ್ತಾನ. ಆ ಸಾಧುವಿನ ಮಸ್ತಕಕ್ಕ ಒಂದು ಕೆಂಪು ವಸ್ತ್ರ ಸುತ್ತಿತ್ತು. ಮೈ ಮೇಲೆ ಕಾವಿ ಬಣ್ಣದ ಶಾಲು ಹೊತ್ತಿದ್ದ. ಆತನ ಕಂಠದಲ್ಲಿ ರುದ್ರಾಕ್ಷಿ ಮಾಲೆಯು, ವಾಮ ಹಸ್ತದಲ್ಲಿ ಕಮಂಡಲವು ಶೋಭಿಸ್ತಿದ್ದು. ಈ ಪ್ರಕಾರವಿರುವ ಆ ದಿವ್ಯ ಸನ್ಯಾಸಿಯು ಬಂದ ಶ್ರೀಮಂತನಿಗೆ ಅಂತಾನ, ಈ ಕೆನ್ನೆಗೆ ಈ ಸಾರಿ ಈ ಕಣ್ಣೆಗೆ ಏನಾಯಿತು, ನೀನು ಯಾಕೆ ವಿಲಾಪ ಮಾಡ್ತಿ ಅಂತೇಳಿ ಕೇಳಲು ಶ್ರೀಮಂತ ಅಂತಾನ, ಹೇ ಯತಿವರ್ಯ, ನನ್ನ ದುಃಖವನ್ನ ನಿನಗೇನು ಹೇಳಲಿ? ಸಿದ್ಧ ಭಕ್ತಿಗೆ ಹತ್ತಿದ ಕೂಡಲೇ ನನ್ನ ಸಂಸಾರವೆಲ್ಲ ದುಃಖಮಯವಾಗಿ ಹೋಯಿತು. ಒಬ್ಬ ಸಾಧು ವಚನದ ಮೇಲೆ ವಿಶ್ವಾಸವಿಟ್ಟ, ಒಬ್ಬ ಸಾಧು ಹೇಳಿದ ಮಾತಿನ ಮೇಲೆ ನಾನು ವಿಶ್ವಾಸ ಬಿಟ್ಟ ಈ ಹುಡುಗಿಯು ಏಳು ದಿನಗಳಿಂದ ಸಿದ್ಧ ಚರಿತ್ರ ಪಾರಾಯಣ ಮಾಡ್ತಾ ಇರುವಾಗ ಕಡೆಗೆ ಇವಳ ಪ್ರಾಣನ ಹೋಯಿತು ಅಂಥೇಳಿ ಅವ ಅಂದಿದ್ದ ಕಠೋರ ವಚನವನ್ನ ಕೇಳಿ ಆ ಸಾಧುವು ತನ್ನ ಕಿವಿಯ ಮೇಲೆ ಕೈಯಿಟ್ಟ, ಶಿವ ಶಿವ, ಶ್ರೀ ಸಿದ್ಧಾರೂಢರ ಮೇಲೆ ದುರ್ಧರವಾದ ಅಪವಾದವು ಬರುವಂತದ್ದಾಯ್ತಲ್ಲ. ಕಾಲ ಕರ್ಮ ವಶದಿಂದ ಈಕೆಗೆ ಮೃತ್ಯು ಬಂದಿದ್ದ ಸದ್ಗುರುವಿನ ಮೇಲೆ ನಿಮಿತ್ತ ಬಂತು. ಆತನ ಮೇಲೆ ನೀನು ದೋಷ ಹೊರಿಸಿ ನಿನ್ನ ಹಿತವನ್ನ ಕಳೆದುಕೊಳ್ಳುವಿ. ಆದ್ರ ನನ್ನನ್ನ ಇಲ್ಲಿಗೆ ಕಳುಹಿಸಿರುವುದರಿಂದ ಆತ ಎಷ್ಟು ದಯಾಳು ಅದಾನಂತ ಹೇಳಿ ನೀನ ನೋಡ್ಕೋ. ಹೇಳ್ತೇನೆ ಕೇಳು. ಭಕ್ತರ ಮೇಲೆ ಸಿದ್ಧನಾಥನಿಗೆ ವಿಶೇಷ ದಯಾ ಐತಿ. ನಿನ್ನೆ ದಿವಸ ಆತನಿಗೆ ಭೇಟಿಯಾದಾಗ ಆತನು ಹೇಳಿದ್ದು ಕೇಳಿ ನನಗ ಆಶ್ಚರ್ಯ ಆಯ್ತು. ನನ್ನನ್ನ ಕುರಿತ, ಬಾರಪ್ಪ ಯತಿರಾಯ, ನಾಳೆ ನೀನು ಒಬ್ಬಾಕೆಯ ಮರಣವನ್ನ ನೋಡ್ತಿ, ಅವಳ ಮುಖದಲ್ಲಿ ಈ ವಿಭೂತಿಯನ್ನ ಹಾಕಿ ಅವಳನ್ನ ಬದುಕಿಸು ಅಂಥೇಳಿ ಆ ಸದ್ಗುರುನಾಥನಂದನು ಆ ಸಮಯದಲ್ಲಿ ಅದನ್ನು ನಾನು ಕೇಳಿ ಚಕಿತನಾದೆ. ಆದರೆ ಆ ಮಾತು ಈಗ ನಿಜ ಆಯಿತು. ಆ ಸಿದ್ಧ ಸಮರ್ಥನು ಸರ್ವಜ್ಞನದಾನ.
ಆತನ ಕೃಪೆಯಿಂದ ಸತ್ತವಳು ಈಗ ಬದುಕ್ತಾಳ ಅಂತ ಹೇಳಿ ಆ ಯತಿಯು ತನ್ನ ಬಟವೆಯೊಳಗಿಂದ ವಿಭೂತಿಯನ್ನ ತೆಗೆದ ಬಲಗೈಯಲ್ಲಿ ಹಿಡಿದು ಆ ಮೃತ್ಯು ಹೊಂದಿದವಳನ್ನ ಕುರಿತು ಮಾತಾಡ್ತಾನ. ಶ್ರೀ ಸದ್ಗುರು ಸಿದ್ಧಾರೂಢರ ಪ್ರಸಾದ ವಿಭೂತಿಯನ್ನ ಸತ್ಯವಾಗಿ ಆತನ ಆಜ್ಞೆಯಿಂದ ನಿನ್ನ ಮುಖದಲ್ಲಿ ಹಾಕ್ತೀನಿ, ತ್ವರೆಯಿಂದ ಏಳು ಅಂಥೇಳಿ ಅಂತ ರಕ್ ರುಕ್ಮಿಣಿಯ ಬಾಯಿಯೊಳಗ ವಿಭೂತಿಯನ್ನ ಹಾಕಿ ಸಿದ್ಧನಾಮ ಗರ್ಜನೆಯನ್ನ ಮಾಡ್ತಾನ. ರುಕ್ಮಿಣಿಯ ಈ ಭಯಂಕರವಾದ ಮರಣ ವಾರ್ತೆಯನ್ನ ಕೇಳಿ ಅಸಂಖ್ಯಾತ ಜನರು ಕೂಡಿದ್ರು. ಅವರೆಲ್ಲರೂ ಈಗ ಅವಳನ್ನ ನೋಡುತ್ತಿರುವಾಗ ಅದ್ಭುತವಾದ ಚಮತ್ಕಾರ ಆಗ್ತದ. ಯತಿವರನು ಆಕೆಯ ಬಾಯಿಯೊಳಗ ವಿಭೂತಿ ಹಾಕಿ ನಾಮಗರ್ಜನೆ ಮಾಡಿದಾಕ್ಷಣ ರುಕ್ಮಿಣಿಯು ಕಣ್ಣು ತೆರೆದ ನೋಡುವಂಥವಳಾಗ್ತಾಳ. ಶ್ರೀಮಂತನಿಗೆ ಅತ್ಯಂತ ಹರ್ಷ ಆಗ್ತದ. ಆತ ಓಡಿ ಬಂದ ಯತಿಯ ಚರಣಗಳನ್ನ ಹಿಡಿತಾನ. ರುಕ್ಮಿಣಿಯು ಆಗ ಎದ್ದ ಕುಳಿತ ಎದ್ದು ಕುಳಿತ. ಇದನ್ನು ನೋಡಿ ಸರ್ವ ಜನರ ಮನಸ್ಸಿಗೆ ಆನಂದ ಆಯ್ತು. ಕೂಡಲೇ ಯತಿಯು ಅದೃಶ್ಯನಾಗ್ತಾನ. ಇದನ್ನು ನೋಡಿ ಎಲ್ಲರೂ ಆಶ್ಚರ್ಯಪಟ್ಟ, ಈತನು ಸದ್ಗುರುವೇ ಹೊರತು ಮತ್ತೊಬ್ಬನಲ್ಲ ಅಂತ ಹೇಳ್ತಾ ಸಿದ್ಧನಾಮದಿಂದ ಗರ್ಜಿಸುವವರಾದರು. ರುಕ್ಮಿಣಿಯ ತಾಯಿಯು ಮನೆಯಲ್ಲಿ ಇದ್ದಿರ್ಲಿಲ್ಲ. ಆದ್ರ ಈಗ ಓಡಿ ಬಂದ ಪುತ್ರಿಯನ್ನ ಅಪ್ಪಿಕೊಂಡ ಬಹಳ ಪ್ರೇಮದಿಂದ ಅಳ್ತಾಳ. ರುಕ್ಮಿಣಿಯು ಸಶಕ್ತಳಾದ ಕೂಡಲೇ ಅವರೆಲ್ಲರೂ ಹುಬ್ಬಳ್ಳಿಗೆ ಹೋಗಿ ಅವಳನ್ನ ಬದುಕಿಸಿದ ಸಿದ್ಧಾರೂಢರ ದರ್ಶನ ಮಾಡ್ಬೇಕಂತ ಹೇಳಿ ಹೊರಟ್ರು. ಸಿದ್ಧಶ್ರಾಮಕ್ಕ ಸಿದ್ಧಾಶ್ರಮಕ್ಕ ಬಂದ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿದ ಕೂಡಲೇ ಅವರು ಶ್ರೀಮಂತನಿಗೆ ಕೇಳ್ತಾರ, ರುಕ್ಮಿಣಿಯ ಪ್ರಕೃತಿಯು ಈಗ ಹೆಂಗೈತಿ? ಸಿದ್ಧರಾಯರ ವಚನವನ್ನ ಕೇಳಿ ಶ್ರೀಮಂತನು ತಾನು ಹೇಳುವ ಮೊದಲೇ ಈ ವರ್ತಮಾನವು ಇವರಿಗೆ ಹೆಂಗ ತಿಳಿಯಿತು ಅಂತೇಳಿ ಚಿಂತಿಸಿ ಆಶ್ಚರ್ಯ ಪಡ್ತಾನ. ಆಮೇಲೆ ಹಣ್ಣು ಕಾಯಿ ಕಾಣಿಕೆ ಮುಂತಾದ್ದನ್ನ ಸದ್ಗುರುಗಳಿಗೆ ಸಮರ್ಪಿಸಿ ರುಕ್ಮಿಣಿಯು ಅವರ ಚರಣಗಳಿಗೆ ಬಹು ಪ್ರೇಮದಿಂದ ಬೀಳ್ತಾಳ. ಶ್ರೀಮಂತನು ಸಮೂಲವಾಗಿ ಅವಳ ವೃತ್ತಾಂತವನ್ನ ಸಿದ್ಧಾರೂಢರಿಗೆ ನಿವೇದಿಸಿ, ಹೇ ಕೃಪಾಳುವಾದ ಸಿದ್ಧನಾಥನೇ, ನೀನೇ ರುಕ್ಮಿಣಿಯನ್ನ ಬದುಕಿಸಿದವನಾದಿ ಮತ್ತ ನಿನ್ನ ಭಕ್ತಿಯನ್ನ ನಮ್ಮಲ್ಲಿ ಉತ್ಪನ್ನ ಮಾಡಿಸಿ ನಮ್ಮನ್ನಾದರೂ ಉದ್ಧರಿಸುವವನಾದಿ ಅಂತೇಳಿ ಹೇಳಿದ್ರು. ಸರ್ವರು ಇದನ್ನ ಕೇಳಿ ಜಯ ಜಯಕಾರ ಮಾಡಿ ಸಿದ್ಧನಾಮವನ್ನ ಗರ್ಜಿಸುತ್ತಿದ್ರು. ಅನಂತರ ಸದ್ಗುರು ಆಜ್ಞೆಯನ್ನ ಪಡೆದುಕೊಂಡ ಎಲ್ಲರೂ ಸ್ವಸ್ಥಾನಕ್ಕ ಹೋದ್ರು. ಈಗ ಕಥೆಯ ಲಕ್ಷ್ಯಾರ್ಥವನ್ನ ಕೇಳಿರಿ ಸ್ನೇಹಿತರೆ. ಶ್ರೀಮಂತನೇ ಮುಮುಕ್ಷು ಜೀವ.
ಅವನ ಪುತ್ರಿಯಾದ ರುಕ್ಮಿಣಿಯು ಸದ್ಭಕ್ತಿಯು. ಅವರಿಗೆ ಸಂಸಾರವೆಂಬ ಭೂತದ ಬಾಧೆಯಾಗಿತ್ತು. ವೈರಾಗ್ಯನ ಕೂಡ ಲಗ್ನವಾಗದ ಹೊರತು ಸದ್ಭಕ್ತಿಯ ಬಾಧೆಯು ಹೋಗಲಾರ್ದಂಥೇಳಿ ಆ ಭೂತದ ಪೀಡೆಯಾದಾಗ ತನಗ ವಿವಾಹ ಮಾಡ್ಬೇಕಂತೇಳಿ ಅವಳು ಹೇಳ್ತಿದ್ಲು. ಆಗ ಶರಣಪ್ಪನೆಂಬ ಸದ್ಗುರು ಬಂದ ಅವಳಿಗೆ ನಾಮಸ್ಮರಣ ಮತ್ತ ಸಿದ್ಧ ಚರಿತ್ರದ ಪಾರಾಯಣವನ್ನ ಮಾಡ್ಲಿಕ್ಕ ಹೇಳ್ತಾನ. ಅದರಿಂದ ಸಂಸಾರ ಬಾಧೆ ಹೋಯಿತು. ಆದರೂ ಪ್ರಾರಬ್ಧ ಭೋಗವು ಅಡ್ಡ ಬಂದದ್ರಿಂದ ಭಕ್ತಿಯು ಕಾಲವಶಳಾದಂತೆ ಕಾಣಿಸ್ತಿದ್ರು. ಸದ್ಗುರು ಬಂದ ಭಕ್ತಿಗೆ ಚೇತರಿಸಿದ ಕೂಡಲೇ ಅವಳು ಸಶಕ್ತಳಾಗ್ತಾಳ. ಶ್ರೀ ಸಿದ್ಧಾರೂಢ ಸದ್ಗುರು ರಾಯನದೇ ಅದೆಲ್ಲ ಆಟ ಇರ್ತದ. ಅಂತರಂಗವನ್ನ ನಿರ್ಮಲ ಮಾಡಿದ ಕ್ಷಣದಲ್ಲೇ ಸರ್ವತ್ರದಲ್ಲಿ ಆ ಗುರುದೇವನೇ ಕಾಣಿಸ್ತಾನ. ಅವನನ್ನ ಹೃದಯದಲ್ಲಿ ಸದಾ ಧ್ಯಾನ ಮಾಡುವುದರಿಂದ ಅಂತರಂಗವು ಶುದ್ಧವಾಗಿ ಒಳ ಹೊರಗೆ ಸರ್ವ ವಸ್ತುಗಳ ರೂಪದಿಂದ ಆತನೇ ಭಾಸಿಸುತ್ತಾನೆ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳು ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತ ಅತಿ ಮಧುರವಾದ ಈ ನಲವತ್ತೆಂಟನೆಯ ಅಧ್ಯಾಯವನ್ನ ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ತತ್ಸತ್. ಧನ್ಯವಾದಗಳು.